ಆತ ಕೂಲಿ ಕೆಲಸ ಮಾಡ್ತಾ ಜೀವನ ನಡೆಸ್ತಿದ್ದ. ಕೆಲಸಕ್ಕಾಗಿ ದಿನನಿತ್ಯ ಬೇರೆ ಬೇರೆ ಊರಿಗೆ ಹೋಗ್ತಿದ್ದ. ಆದರೆ ಅದೊಂದು ದಿನ ವಿಧಿ ಆತನ ಬದುಕಲ್ಲಿ ಬೇರೆಯದ್ದೇ ಆಟವನ್ನಾಡಿತ್ತು. ಅವನ ಉಸಿರನ್ನೇ ಕಸ್ತಿತ್ತು. ಆದರೆ ಕುಟುಂಬಸ್ಥರು ಆತನ ಅಂಗಾಂಗ ದಾನ ಮಾಡಿದ್ದು ಆತನ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ.
ಸಾ*ವಿನಲ್ಲೂ ಸಾರ್ಥಕತೆ ಮೆರೆದ ಕುಟುಂಬಸ್ಥರು. ಬಡವರಾಗಿದ್ರೂ ಗುಣದಲ್ಲಿ ಶ್ರೀಮಂತರು. ತಮ್ಮವರನ್ನ ಕಳೆದುಕೊಂಡ್ರೂ ಪರೋಪಕಾರವಾಗಿ ಮಿಡಿದ ಹೃದಯ. ಅಂಗಾಂಗ ದಾನ ಮಾಡಿ ಮಾದರಿಯಾದ ಕುಟುಂಬ. ಈ ಫೋಟೋದಲ್ಲಿರುವ ಈ ವ್ಯಕ್ತಿಯ ಹೆಸರು ದಾಸಪ್ಪ. ಪಾವಗಡ ಮೂಲದ ಈತ ಕೆಲಸಕ್ಕಾಗಿ ಮಂಡ್ಯ ಜಿಲ್ಲೆ ಕೆಆರ್ಪೇಟೆಗೆ ಹೋಗಿದ್ದ. ಆದರೆ ಕೆಲಸಕ್ಕೆ ಹೋಗುವ ವೇಳೆ ಬೈಕ್ ಅಪಘಾತದಲ್ಲಿ ದಾಸಪ್ಪನ ತಲೆಗೆ ಗಂಭೀರ ಗಾಯವಾಗಿ ಮೆದುಳು ನಿಷ್ಕ್ರಿಯವಾಗಿತ್ತು. ಆನಂತರ ಕುಟುಂಬದವರು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಗೊರಗುಂಟೆಪಾಳ್ಯ ಬಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಎಷ್ಟೇ ಹೋರಾಟ ನಡೆಸಿದ್ರು ಚಿಕಿತ್ಸೆ ಫಲಿಸದೆ ಆತ ಬದುಕಿನ ಪಯಣ ನಿಲ್ಲಿಸಿದ್ದ.
ಮಂದಗೆರೆ ಮಾರ್ಗ ಮಧ್ಯೆ ನಡ್ಕೊಂಡು ಹೋಗ್ಬೇಕಾದ್ರೆ ಟೂ ವೀಲರ್ ಆಕ್ಸಿಡೆಂಟ್ ಆಗುತ್ತೆ. ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಬೆಂಗಳೂರಲ್ಲಿ ಸ್ಪರ್ಶ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ನಿನ್ನೆ 12ನೇ ತಾರೀಕು 4 ಗಂಟೆಗೆ ಡಾಕ್ಟ್ರು ಬ್ರೈನ್ ಡೆಡ್ ಆಗಿದೆ, ಹಾಗಾಗಿ ಜೀವ ಉಳಿಯಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ನಮ್ಮ ಅವರು ದಾಸಪ್ಪ ಇದ್ರಲ್ಲ ಪೇಷಂಟು, ಅವ್ರ ತಮ್ಮ, ಅವ್ರ ಹೆಂಡತಿ, ಇವ್ರ ಜೊತೆ ಎಲ್ಲ ನಾವು ಮಾತಾಡಿ ನೋಡಿ ಪುನೀತ್ ರಾಜ್ಕುಮಾರ್ ಸರು, ಸಂಚಾರಿ ವಿಜಯ್ ಸರು ಇವರೆಲ್ಲ ಒಂದಷ್ಟು ದಾನ ಮಾಡಿದ್ದಾರೆ. ಇವರು ಹಾಸ್ಪಿಟ್ಲವರು ಒಂದು ಸ್ವಲ್ಪ ಈ ಥರ ಇದೆ ಅಂತ ಹೇಳಿದ್ರು. ಆಗ ನಾವು ಇವರೆಲ್ಲ ಕುಟುಂಬಸ್ಥರ ಜೊತೆ ಎಲ್ಲ ನಾವು ಚರ್ಚೆ ಮಾಡಿ ನಮ್ಮ BPS ಮುಖಂಡರು ನಮ್ಮ ಹನುಮಂತರಾಯಪ್ಪಣ್ಣವರು ಇವರೆಲ್ಲ ಜೊತೆ ಚರ್ಚೆ ಮಾಡಿದಾಗ ಆಯಿತು, ನಾವೀಗ ಜೀವಂತ ಉಳಿಯಲ್ಲ, ಆದರೆ ಅದರಲ್ಲಿರೋ ಒಂದು ಅಂಗಾಂಗಗಳು ಅವರು ಡಾಕ್ಟರ್ ಹೇಳ್ತಿದ್ರು 9ರಿಂದ 11 ಜನಗಳಿಗೆ ಇದು ಅನುಕೂಲ ಆಗುತ್ತೆ. ಅಂದರೆ ಕಣ್ಣು, ಒಂದಷ್ಟು ಲಿವರು, ಕಿಡ್ನಿ, ಹಾರ್ಟು, ಒಂದಷ್ಟು ಲಂಗ್ಸು, ಇದೆಲ್ಲನೂ ಅನುಕೂಲ ಆಗುತ್ತೆ ಅಂತಂದು ಹೇಳಿದ್ರು. ಆಗ ನಾವೆಲ್ಲ ಚರ್ಚೆ ಮಾಡಿ ಒಪ್ಕೊಂಡು ಇದನ್ನ ದಾನ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿ ಇವತ್ತು ದಾನ ಮಾಡೋ ಅಂತ ಕೆಲಸ ಮಾಡಿದ್ದೀವಿ.
ಇನ್ನು ದಾಸಪ್ಪನ ಮೆದುಳು ನಿಷ್ಕ್ರಿಯವಾಗಿದ್ದು ಆಸ್ಪತ್ರೆ ವೈದ್ಯರು ಈ ಬಗ್ಗೆ ಕುಟುಂಬದವರಿಗೆ ಮಾಹಿತಿ ನೀಡಿದ್ದಾರೆ. ಕುಟುಂಬದವರು ಸಾ*ವಿನಲ್ಲೂ ಸಾರ್ಥಕತೆ ಮೆರೆದಿದ್ದು ದಾಸಪ್ಪನ ಅಂಗಾಂಗ ದಾನಕ್ಕೆ ಮುಂದಾಗಿದ್ದಾರೆ. ದಾಸಪ್ಪ ಬದುಕುಳಿಯುವುದು ಕಷ್ಟ ಎಂದಿದ್ದರಿಂದ ಪೋಷಕರು ಈ ಬಗ್ಗೆ ಚರ್ಚೆ ನಡೆಸಿ ಕಣ್ಣು, ಕಿಡ್ನಿ ಸೇರಿದಂತೆ ದೇಹದ ಹಲವು ಅಮೂಲ್ಯ ಅಂಗಾಂಗಗಳನ್ನು ದಾನ ಮಾಡಿದ್ದಾರೆ. ದಾಸಪ್ಪನ ಅಂಗಾಂಗ ದಾನದಿಂದ ಸುಮಾರು 7-8 ಮಂದಿಯ ಬಾಳಲ್ಲಿ ಬೆಳಕು ಮೂಡಲಿದೆ.
ನಮ್ಮ ಅಣ್ಣ ಕೆಲಸದಲ್ಲಿ ಹೋಗಿರೋದು. ಕೆಲಸಕ್ಕಂತ ಹೋಗ್ಬಿಟ್ಟು ಬೆಳಗಿನ ಜಾವ 5:30ಯಲ್ಲಿ ಟೀ ಕುಡಿದು ಬರೋಣ ಅಂತ ಹೋಗಿ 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 ಬರಬೇಕಾದ್ರೆ ಟೂ ವೀಲರ್ ಏನೋ ಆಕ್ಸಿಡೆಂಟ್ ಆಗಿದೆ. ಆಗಿಬಿಟ್ಟು ಅಲ್ಲಿಂದ ಅವರು ಯಾರೋ ಕೆಲ್ಸಕ್ಕಂತ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಅಣ್ಣರು. ಅವರು ನಮಗೆ ಕಾಲ್ ಮಾಡಿದರು, ನಿಮ್ಮ ಅಣ್ಣಂಗೆ ಈ ಥರ ಆಗಿದೆ ಅಂತ. ಸುಮಾರು ಸಂಜೆ 4:30 ನಮಗೆ ಕಾಲ್ ಬಂತು. ಆವಾಗ ಸರಿ ಅಣ್ಣ ಎಲ್ಲಿದ್ದೀರಾ, ಏನು ಏನಾಗಿದೆ ಅಂದೆ. ಈ ಥರ ಇದು ಹಾಸ್ಪಿಟಲ್ ಇದ್ದಾವೆ, ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡ್ತಾರಂತೆ, ಅಲ್ಲಿಗೆ ಬೆಂಗಳೂರಿಗೆ ಕರ್ಕೊರ್ತೀವಿ ಬರ್ತೀರಾ ಅಂದರು. ಸರಿ ಬನ್ನಿ ಸರ್ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಅಷ್ಟರೊಳಗೆ ನಮ್ಮ ಅತ್ತಿಗೆ ಕಾಲ್ ಮಾಡಿಬಿಟ್ಟು ಅವ್ರನ್ನೆಲ್ಲ ಮಾತಾಡಿ ಹಿಂಗಿದೆ ಅಂತ ಆಗಿದೆ ಅಂತೆ, ಬೆಳಿಗ್ಗೆ ಬರಬೇಕಂತೆ ಬನ್ನಿ ಅಂತ. ಅಲ್ಲಿಗೆ ನಮಗೆ ಗೊತ್ತಾಗಿದ್ದಲ್ಲ, ಬ್ರೈನ್ ಡೆತ್ ಅಂದರೆ ನಮ್ಮ ಬಾಡಿಯಲ್ಲಿರೋ ಅಂಗಾಂಗ ಎಲ್ಲ ಒಂದು ವರ್ಕ್ ಆಗಿರುತ್ತೆ. ಬ್ರೈನ್ ಡೆತ್ ಅಂದರೆ ಮೇಲೆ ಏನಿದ್ರು ವರ್ಕ್ ಇರಲ್ಲ. ಅದಕ್ಕೋಸ್ಕರ ಎಷ್ಟೋ ಜನಕ್ಕೆ ನಮ್ಮ ಅಣ್ಣ ಯಾರಿಗೂ ಮಾಡ್ಯಾನೋ ಬಿಟ್ಟನೋ ಗೊತ್ತಿಲ್ಲ, ನಮ್ಮ ಅಣ್ಣನ ಬಾಡಿಯಿಂದ ಒಂದು ನಾಲ್ವರಿಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾವು ಅಂಗಾಂಗನ ದಾನ ಮಾಡೋಕ್ಕೆ ನಾವೇ ನಮ್ಮ ಅತ್ತಿಗೆ ನಾನು ಮಾತಾಡ್ಬಿಟ್ಟು ಮತ್ತೆ ನಮ್ಮ ಚಿಕ್ಕಪ್ಪ ನಮ್ಮ ಮಾವರೆಲ್ಲ ಮಾತಾಡ್ಬಿಟ್ಟು ಒಪ್ಪಂದ ಕೊಟ್ಟಿದ್ವಿ.
ಅವ್ರು ಏನ್ ಕೆಲಸ ಮಾಡ್ತಿದ್ರು? ಅವ್ರ ಮಕ್ಳು ಎಷ್ಟು ಜನ?
ಸರ್ ಮಕ್ಕಳು ಒಬ್ಬನು ತರುಣ್ ಅಂತ, ಅವನು 8ನೇ ಕ್ಲಾಸು, ಅವರು ಗಾರೆ ಕೆಲಸ ಮಾಡ್ತಿದ್ರು.
ಕೂಲಿ ಕೆಲಸ ಮಾಡುತ್ತಾ ಜೀವನ ನಡೆಸುತ್ತಿದ್ದ ದಾಸಪ್ಪ ಕೆಲಸಕ್ಕಾಗಿ ಊರಿಂದ ಊರಿಗೆ ಹೋಗುತ್ತಿದ್ದ. ಆದರೆ ಕೆಆರ್ಪೇಟೆಯಲ್ಲಿ ನಡೆದ ಬೈಕ್ ಅಪಘಾತ ಮನೆಗೆ ಆಧಾರವಾಗಿದ್ದ ವ್ಯಕ್ತಿಯನ್ನ ಬಲಿ ಪಡೆದಿದ್ದು ಕುಟುಂಬವನ್ನ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿದೆ ಕ್ರೂರ ವಿಧಿ. Ajay Gowda, crime bureau, guarantee news, Bengaluru.